Hi ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ನಾವು ಔಟ್ಸೈಡ್ ಹೋಗ್ತಾ ಇದೀವಿ. ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ಅಂದ್ರೆ ಒಂದು ದೊಡ್ಡ ಕಥೆನೇ ಆಯ್ತು. ನಾವು ಪ್ಲಾನ್ ಮಾಡಿದ್ದು ಬೇರೆ ಪ್ಲೇಸ್ಗೆ, ಬಟ್ ಇವಾಗ ಹೋಗ್ತಾ ಇರೋದು ಬೇರೆ ಪ್ಲೇಸ್ಗೆ. Harangi ನೋಡೋಣ, Harangi dam ನೋಡ್ಕೊಂಡು ಹಾಗೆ ಎಲಿಫೆಂಟ್ ಕ್ಯಾಂಪ್ನ ನೋಡ್ಕೊಂಡು ಬರೋಣ ಅಂತ ಹೇಳಿ ಪ್ಲಾನ್ ಮಾಡಿದ್ವಿ. ಬಟ್ ಎಲ್ಲಾ ಕಡೆ ಸಿಕ್ಕಾಪಟ್ಟೆ ಮಳೆ ಆಗ್ತಾ ಇರೋದ್ರಿಂದ ಹೋಗಕ್ಕಾಗ್ಲಿಲ್ಲ. ನಾವು ಗೂಗಲಲ್ಲಿ ಸರ್ಚ್ ಮಾಡಿದ್ವಿ, ಮಳೆ ಏಯ್ಟಿ ಪರ್ಸೆಂಟ್ ಮಳೆ ಅಂತ ಇತ್ತು. ಹಾಗೆ ನ್ಯೂಸಲ್ಲೂ ಕೂಡ ಎಲ್ಲ ಶಾಲಾ ಕಾಲೇಜುಗಳಿಗೆ ಆ ಕಡೆ ಸುತ್ತಮುತ್ತ ಎಲ್ಲಾನು ರಜೆ, ತುಂಬಾ ಮಳೆ ಆಗ್ತಾ ಇದೆ ಅಂತ ಗೊತ್ತಾಯ್ತು. ಹೋದ್ರು ಸುಮ್ನೆ ವೇಸ್ಟ್, ನೋಡಕ್ಕಾಗೋದಿಲ್ಲ. ಲಾಸ್ಟ್ ಟೈಮು ಕೂಡ ಹಾಗೆ ಹೋಗಿ ವಾಪಸ್ ಬಂದಿದ್ವಿ. ಸೊ ಹಾಗಾಗಿ ಬೇಡ, ಬೇರೆ ಕಡೆ ಎಲ್ಲಾದ್ರೂ ಹೋಗೋಣ ಅಂತ ಹೇಳಿ ಹೊರಟಿದೀವಿ. ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ವಿಡಿಯೋನ ಫುಲ್ ವಾಚ್ ಮಾಡಿ, ನಿಮ್ಗೂ ಕೂಡ ಗೊತ್ತಾಗುತ್ತೆ. ಹಾಗಿದ್ರೆ ಈಗ ಹೋಗೋಣ, ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ಹೋಗ್ತಾ ಹೇಳ್ತೀನಿ, ಬನ್ನಿ. ಹಾಗೆ ನೀವು ಯಾರಾದ್ರೂ ಇನ್ನೂ ಹೊಸದಾಗಿ ನನ್ನ ಚಾನೆಲ್ನ ನೋಡ್ತಾ ಇದ್ದೀರಾ ಅಂದ್ರೆ, ನನ್ನ ಹೆಸರು ಕಾವ್ಯ, ಇದು ನನ್ನ ಮಗಳು ತ್ರಿಷಿಕಾ. ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ಕನ್ನಡ ಚಾನಲ್ಸ್ಗೆ ಸಪೋರ್ಟ್ ಮಾಡಿ. ಬನ್ನಿ ಹೊರಡೋಣ.
ಈ ವಿಡಿಯೋನ ನಾನು ಸ್ವಲ್ಪ ಲೇಟಾಗಿ ಪೋಸ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ದಿನಗಳ ಹಿಂದೆ ತುಂಬ ಮಳೆ ಇತ್ತು. ಆ ಟೈಮಲ್ಲಿ ನಾನು ಈ ವಿಡಿಯೋನ ಶೂಟ್ ಮಾಡಿದ್ದೆ, ಬಟ್ ಅಪ್ಲೋಡ್ ಮಾಡೋದಕ್ಕೆ ಆಗಿರಲಿಲ್ಲ. ನಾನು ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ ಯಾಕೆ ನಾನು ವೀಡಿಯೋಸ್ನ ಇಷ್ಟು ದಿನ ಅಪ್ಲೋಡ್ ಮಾಡಿರಲಿಲ್ಲ ಅಂತ ಹೇಳ್ತೀನಿ ಅಂತ. ಬಟ್ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ ಯಾಕೆ ನಾನು ಇಷ್ಟು ದಿನ ವಿಡಿಯೋನ ಅಪ್ಲೋಡ್ ಮಾಡಿಲ್ಲ ಅಂತ.
ಆ ನಂದಿನಿ ಪಾರ್ಲರ್ ಬಂತು ಈಗ. ನನ್ಗೆ ಏನ್ ಬೇಕು? ಆಲ್ಕೋವಾ ಬೇಕು. ನಿನ್ಗೆ?
ಕುಂದಬೇಕು.
ಇಲ್ಲ, ನಂಗೆ ಆಲ್ಕೋವಾ ತಗೊಂಡ್ ಬನ್ನಿ.
ಓಕೆ, ಕುಂದ ತರ್ತೀನಿ.
ನನ್ಗೆ ನನ್ಗೆ
ಓಕೆ. ಹಾಕವ.
ನಿನ್ಗೆ?
ಕುಂದ.
ಹೋಗು, ನೀನು ಹೋಗ್ತೀಯ ಪಪ್ಪನ್ ಜೊತೆ? ಹೋಗ್ತೀಯಾ?
ಇಲ್ಲೇ ಐತಿ.
ಇಲ್ಲೇ ಇರ್ತೀಯಾ? ಮತ್ತೆ ಏನಾದ್ರು ಬೇರೆ ಬೇಕಂದ್ರೆ ತಗೊಂಬರೋಗು. ಬರ್ತಾ ಇದ್ದಾಳೆ ನೋಡಿ, ಡೋರ್ ಓಪನ್ ಮಾಡು.
ಬಾಬಾ
ಯಾವ್ದು ಸಿಕ್ತಿ ಇವಾಗ? ಯಾವ್ದಿದು?
ಹಾಕವ.
ಕುಂದ
ಕುಂದ ಬೇಕು.
ಖಾಲಿ ಆಗ್ಬಿಟ್ಟಿದ್ಯಂತೆ, ಮುಂದೆ ನೋಡೋಣ ನಡಿ, ಓಕೆನಾ?
ಹ್ಮ್.
ನಾವು ಲೈಫಲ್ಲಿ ತುಂಬ ಸಲ ಅಂದ್ಕೊಂಡಿರ್ತೀವಿ, ನಾವು ಅಂದ್ಕೊಂಡಿದ್ದೆಲ್ಲ ಆಗುತ್ತೆ ಅಂತ. ಕೆಲವೊಂದು ಸಲ ಅದು ಸಕ್ಸಸ್ ಆಗದೇ ಇದ್ದಾಗ ತುಂಬಾ ಬೇಜಾರಾಗುತ್ತೆ. ಇವತ್ತು ನಾನು ಅವರೆಕಾಳು ಬಾತ್ನ ತೊಗೊಂಡು ಬಂದಿದ್ದೆ. ಬ್ರೇಕ್ಫಾಸ್ಟ್ನ ಮನೇಲಿ ಮಾಡಿರಲಿಲ್ಲ ಅಂತ ಹೇಳಿ ಹೋಗ್ತಾ ದಾರಿಲಿ ತಿನ್ಕೊಳ್ಳೋಣ ಅಂತ ಹೇಳಿ ತೊಗೊಂಡು ಬಂದಿದ್ದೆ. ಇಲ್ಲಿ ಜ ಜಾಗ ಎಲ್ಲ ಸ್ವಲ್ಪ ಚೆನ್ನಾಗಿತ್ತು ಅಂತ ಹೇಳಿ ಸ್ವಲ್ಪ ಸ್ಟಾಪ್ ಮಾಡಿ ನಾವು ಬ್ರೇಕ್ಫಾಸ್ಟ್ನ ಮುಗಿಸ್ಕೋತಾ ಇದ್ದೀವಿ.
ನನ್ನ ಮಗಳಿಗಂತೂ ಬಾತ್ ಅಂದರೆ ಅಲರ್ಜಿ, ಬಟ್ ನಮಗಂತೂ ಬಾತ್ ಅಂದರೆ ತುಂಬಾ ಇಷ್ಟ. ಅದರಲ್ಲೂ ಅವರೆಕಾಳು ಬಾತ್ ಅಂದರೆ ತುಂಬಾ ಇಷ್ಟ. ನಾನು ಯಾಕಪ್ಪ ಇಷ್ಟು ದಿನ ವೀಡಿಯೋನ ಅಪ್ಲೋಡ್ ಮಾಡಿರಲಿಲ್ಲ ಅಂದರೆ, ನಾನು ಯಾವುದೋ ಒಂದು ವೀಡಿಯೋಗೆ ಕಾಪಿರೈಟಿಂಗ್ ಕ್ಲೈಮ್ ಬರೋ ಥರ ಒಂದು ಮ್ಯೂಸಿಕ್ನ ಅಪ್ಲೋಡ್ ಮಾಡಿದ್ದೆ. ಹಾಗಾಗಿ ನಂದು ನೈಂಟಿ ಡೇಸು ವಾರ್ನಿಂಗ್ ಬಂದಿತ್ತು. ಹಾಗಾಗಿ ನಾನು ವೀಡಿಯೋನ ಅಪ್ಲೋಡ್ ಮಾಡೋದು ಸ್ವಲ್ಪ ಕಮ್ಮಿ ಮಾಡಿದ್ದೆ. ಸುಮ್ಮನೆ ವೀಡಿಯೋ ಎಲ್ಲ ಶೂಟ್ ಮಾಡಿ ಇಟ್ಟಿದ್ದೀನಿ, ಬಟ್ ಸ್ವಲ್ಪ ಲೇಟಾಗಿ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಎಲ್ಲ ಈಗ ಎಡಿಟ್ ಮಾಡಿ ನಿಮ್ಮ ಮುಂದೆ ಪೋಸ್ಟ್ ಮಾಡ್ತಿದ್ದೀನಿ.
ಹಾಂ, ನಾವಿವಾಗ ಬಂದಿದ್ದೀವಿ ಆದಿಚುಂಚನಗಿರಿ ದೇವಸ್ಥಾನಕ್ಕೆ. ಫುಲ್ಲು ಮೋಡ, ವೆದರ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಮಳೆ ಅಂತೂ ಇಲ್ಲ ಸದ್ಯಕ್ಕೆ. ಬಟ್ ಏನಂದ್ರೆ ಟ್ವೆಲ್ ಓ ಕ್ಲಾಕ್ ಗಂಟೆ ಅಷ್ಟೇ ದೇವಸ್ಥಾನ ಓಪನು. ಪುನಃ ಎಷ್ಟು ಗಂಟೆಗೆ? ಎರಡು ಗಂಟೆಗಲ್ವಾ? ಎರಡು ಗಂಟೆಗೆ ಓಪನ್ ಅಂತೆ ದೇವಸ್ಥಾನ. ಅಲ್ಲಿವರೆಗೂ ಸುಮ್ಮನೆ ಇಲ್ಲೇ ಸುತ್ತಮುತ್ತ ಆಶ್ರಮ ಇದೆ, ಮತ್ತೆ ಬೆಟ್ಟದ ಮೇಲೆ ಯಾವುದೋ ದೇವಸ್ಥಾನ ಇದೆ, ಯಾವ ಜಾಗಕ್ಕೆ ಬೇಕಾದ್ರೂ ಹೋಗ್ಬೋದು. ನಾವು ಇವಾಗ ಸ್ವಲ್ಪ ಇಲ್ಲಿ ರೆಸ್ಟ್ ತಗೊಳಕ್ಕೆ ಅಂತ ಇಲ್ಲಿ ನಿಲ್ಸಿದೀವಿ. ಇನ್ನ ಟೂ ಅವರ್ಸ್ ನಮಗೆ ಟೈಮ್ ಇದೆ. ಜಸ್ಟ್ ಇನ್ನ ಈಗ ಟ್ವೆಲ್ ತರ್ಟಿ, ಇನ್ನ one and half hour time ಇದೆ. ಅಷ್ಟೋ ತನಕ ಇಲ್ಲಿ ಸುತ್ತಮುತ್ತ ಯಾವ ಜಾಗ ಏನು ಅಂತ ನೋಡ್ಕೊಂಡು ಬರೋಣ ಅಂತ ಅನ್ಕೊಂಡಿದೀವಿ. ಊಟ ಮಾಡ್ತೀಯ ಚೀನು? ಊಟ ಮಾಡಿಸ್ಲಾ? ಹಾ, ಅವಳಿಗೂ ಊಟ ಕೂಡ ಮನೆಯಿಂದನೇ ಪ್ರಿಪೇರ್ ಮಾಡ್ಕೊಂಡು ಬಂದಿದ್ದೀನಿ. ಇನ್ನೊಂದು ಸ್ವಲ್ಪ ಹೊತ್ತಾಗ್ಲಿ, ಆಮೇಲಿಂದ ಊಟ ಮಾಡಿಸೋಣ ಅಂತ ಅನ್ಕೊಂಡಿದೀವಿ. ಒಳಗಡೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬರೋಣ, ಮತ್ತೆ ಸುತ್ತಮುತ್ತ ಜಾಗ ಎಲ್ಲ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ನಿಮ್ಗೂ ಕೂಡ ತೋರಿಸ್ತೀನಿ. ಬನ್ನಿ ಹಾಗಿದ್ರೆ ನೋಡೋಣ.
ಹೊಸ್ದಾಗಿ ನೀವು ಯಾರಾದರೂ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ತಿದ್ದೀರಾ ಅಂತ ಅಂದರೆ ಆದಷ್ಟು ವಾಯ್ಸ್ ಓವರ್ ಕೊಟ್ಟು ವೀಡಿಯೋಸ್ನ ಮಾಡಿ, ಅಥವಾ ಮ್ಯೂಸಿಕ್ನ ಕೊಡಲೇಬೇಕು ಅಂತ ಅನಿಸಿದ್ರೆ ಫ್ರೀ ಮ್ಯೂಸಿಕ್ ಯಾವುದಿದೆ ನೋಡಿ ಹುಷಾರಾಗಿ ಕೊಡಿ. ಯಾಕೆ ಅಂದರೆ ಒಂದು ಸಲ ಕಾಪಿರೈಟಿಂಗ್ ಕ್ಲೈಮ್ ಮಾಡಿ ಕ್ಲೈಮ್ ಬಂದರೆ ಎಷ್ಟು ಸಫರ್ ಮಾಡಬೇಕಾಗುತ್ತೆ ಅಂತ ನಾನು ಸಫರ್ ಮಾಡಿದ್ಮೇಲೆ ನನಗೂ ಕೂಡ ಗೊತ್ತಾಗಿದ್ದು. ಇಲ್ಲಿ ಅಪ್ಪ ಮತ್ತು ಮಗಳು ಇಬ್ಬರು ಕೂಡ ಫೋಟೋ ಶೂಟ್ನ ಮಾಡ್ತಾ ಇದ್ದಾರೆ. ಅವ್ರ ಪಪ್ಪ ಅವಳದು ವೀಡಿಯೋಸ್ ಫೋಟೋಸ್ ಎಲ್ಲ ತೆಗಿತಾ ಇದ್ದಾರೆ. ಹಾಗೆ ನಾನು ಕೂಡ ಒಂದಷ್ಟು ವೀಡಿಯೋ ಫೋಟೋಸ್ ಎಲ್ಲನೂ ತಗೊಂಡೆ. ಗಾಳಿ ಅಂತೂ ತುಂಬಾ ಚೆನ್ನಾಗಿತ್ತು, ವಾತಾವರಣನೂ ಕೂಡ ತುಂಬ ಕೋಲ್ಡ್ ಆಗಿತ್ತು, ಫುಲ್ ಕ್ಲೌಡಿ ವೆದರ್ ಕೂಡ. ಇನ್ನು ಸುತ್ತಮುತ್ತ ಜಾಗನೂ ಕೂಡ ತುಂಬಾ ಚೆನ್ನಾಗಿತ್ತು, ಗ್ರೀನರಿ ಆಗಿತ್ತು ಮತ್ತು ಸೈಲೆಂಟಾಗಿತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ. ಅದು ನನಗೆ ತುಂಬ ಇಷ್ಟ ಆಯಿತು. ಇನ್ನು ಬೆಟ್ಟದ ಮೇಲೆಲ್ಲ ಒಂದು ಸ್ವಲ್ಪ ಓಡಾಡಿಕೊಂಡು ಫೋಟೋಸ್ ಎಲ್ಲ ತೆಕ್ಕೊಂಡ್ವಿ. ತುಂಬಾ ಚೆನ್ನಾಗಿತ್ತು ವೆದರ್ ಅಂತೂ ಅನ್ ಅಂತ ಅನಿಸ್ತು. ಬೇರೆ ಕಡೆ ಎಲ್ಲ ಸುತ್ತಮುತ್ತ ಮಳೆ ಆಗ್ತಿತ್ತು, ಬಟ್ ಇಲ್ಲಿ ನೀವು ನೋಡ್ತಿರ್ಬೋದು ಕ್ಲೌಡಿ ವೆದರ್, ಬಟ್ ಮಳೆ ಅಂತೂ ಇರಲಿಲ್ಲ. ಲೈಟಾಗಿ ಒಂದೊಂದು ಸತಿ ಸ್ಪ್ರೇ ಆಗ್ತಿತ್ತು, ಆಮೇಲೆ ಕಮ್ಮಿ ಆಗ್ತಾ ಇತ್ತು. ಹಾಗೆ ಮುಂದೆ ಹೇಗಿರುತ್ತೆ ಜಾಗ ಎಲ್ಲನೂ ಅಂತ ನೋಡೋಣ ಅಂತ ಹೇಳಿ ಹೊರಟಿದ್ವಿ. ಹಾಗೆ ನಾವು ಆಸ್ಟ್ರೇಲಿಯಾಗೆ ಹೋಗೋದಕ್ಕಿಂತ ಮುಂಚೆ ನಾನು ಇಲ್ಲಿಗೆ ಬಂದಿದ್ದು, ಆಗಲೇ ಒಂದು ತ್ರೀ ಇಯರ್ಸ್ ಆಗಿತ್ತು ಇಲ್ಲಿಗೆ ಬಂದು. ಹಾಗಾಗಿ ಈ ಸಲ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಜಾಗ ಎಲ್ಲ ನೋಡ್ಕೊಂಡು ಬರೋಣ ಅಂತ ಹೇಳಿ ಬಂದ್ವಿ.
ಇಲ್ಲಿ ಒಂದು ಕಲ್ಯಾಣಿ ಇತ್ತು, ಅದನ್ನ ನಿಮ್ ಜೊತೆ ತೋರ್ಸೋಣ ಅಂತ ಅನ್ಬಿಟ್ಟು ಹೋಗೋಣ ಅಂತ ಹೇಳಿ ಛತ್ರಿನೂ ತಗೊಂಡೆ. ಸಣ್ಣಗ್ ಬರ್ತಿತ್ತು ಮಳೆ ಅಂತ ಅನ್ಬಿಟ್ಟು, ಬಟ್ ಇವಾಗಂತೂ ನೋಡಿ ಎಷ್ಟು ಜೋರ್ ಮಳೆ ಬರ್ತಾ ಇದೆ ಅಂತ ಅನ್ಬಿಟ್ಟು ನಾನು ಕೂಡ ನೆನ್ಗೋದೆ ಛತ್ರಿ ಎತ್ಕೊಬರೋಷ್ಟ್ರಲ್ಲಿ. ಸ್ವಲ್ಪ ಮಳೆ ಕಮ್ಮಿ ಆಗುತ್ತಾ ಅಂತ ನೋಡೋಣ. ಸಿಕ್ಕಾಪಟ್ಟೆ ಮಳೆ ಚೆನ್ನಾಗಿದೆ ಮಳೆ ಅಂತೂ. ನಾನ್ ಹೇಳಿದ್ರೆ ಏನ್ ಗೊತ್ತಾ, ನನ್ ಮಗ್ಳುನು ಮಳೇಲಿ ನೆನಿತೀನಿ ಅಂತ ಅಂತಾಳೆ. ಅದಕ್ಕೆ ಸ್ವಲ್ಪ ಮಳೆ ಕಮ್ಮಿ ಆಗ್ಲಿ ಆ ಕಡೆ ಹೋಗೋಣ ಅಂತ ಅಂದ್ಬಿಟ್ಟು. ಕಲ್ಯಾಣಿನೂ ಚೆನ್ನಾಗಿದೆ, ಕ್ಲೀನ್ ಆಗಿದೆ ವಾಟರ್ ಅಲ್ಲೂನು. ಆ ಇಲ್ಲಿ ಆ ಇಲ್ಲಿ ಸಿಕ್ಕಾಪಟ್ಟೆ ಮಳೆ. ಅಲ್ಲಿ ನೋಡ್ತಾ ಇರ್ಬೋದು ಬ್ಯಾಕ್ ಸೈಡ್ ಅಲ್ಲಿ ಒಂದು ಕಲ್ಯಾಣಿ ಇದೆ, ಚೆನ್ನಾಗಿದೆ. ಹತ್ರ ಹೋಗ್ಬೇಕು ಅಂತ ಇಷ್ಟ, ಬಟ್ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ನಾನು ಕೊಡಿ ನೋಡಿ ಫುಲ್ ನೆಂದೋಗ್ಬಿಟ್ಟಿದೀನಿ. ಸದ್ಯ ಈಗ ಕಾರ್ ಹತ್ರ ಹೋಗಿ ಕುತ್ಕೋಬೇಕು. ಆ, ನನ್ ಮಗಳು ನೋಡ್ಬಿಟ್ರೆ ನಾನು ಬರ್ತೀನಿ ಅಂತ ಇರ್ತಾಳೆ. ಮಳೆ ನೆನೆಯೋದು ಅಂದ್ರೆ ಮಕ್ಳುಗಳಿಗೆ ಫಸ್ಟೇ ಇಷ್ಟ. ಇನ್ನ ಸುತ್ತಮುತ್ತ ಜಾಗನ ಇಲ್ಲಿ ನೋಡಿ, ಮಳೆಲಿ ಎಷ್ಟು ಚೆನ್ನಾಗಿದೆ, ಸಖತ್ತಾಗಿದೆ ವೆದರ್ ಅಂತೂ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆ, ನೀವು ಯಾರಾದ್ರೂ ಮೈಸೂರು ಸುತ್ತಮುತ್ತ ಇದ್ದು ಆ ಆದಿಚುಂಚನಗಿರಿನ ನೋಡಿಲ್ಲ ಅಂದ್ರೆ ಒಂದ್ಸತಿ ವಿಸಿಟ್ ಮಾಡಿ. ಮೈಸೂರಿಂದ ಒಂದ್ ಟೂ ಅವರ್ಸ್ ಆಗ್ಬೋದು, ಬಟ್ ಇಲ್ಲಿ ಸುತ್ತಮುತ್ತ ಎಲ್ಲ ಜಾಗ ಎಲ್ಲ ತುಂಬಾನೇ ಚೆನ್ನಾಗಿದೆ. ದೇವಸ್ಥಾನದ ಟೈಮಿಂಗ್ಸ್ ಬಂದು ಟ್ವೆಲ್ ಓ ಕ್ಲಾಕ್ಗೆ ಮಧ್ಯಾಹ್ನ ಕ್ಲೋಸ್ ಆಗಿರುತ್ತೆ, ಮತ್ತೆ ಟೂ ಓ ಕ್ಲಾಕ್ ಇಂದ ಸಂಜೆ ಏಯ್ಟ್ ಓ ಕ್ಲಾಕ್ ಗಂಟ ಓಪನ್ ಇರುತ್ತೆ. ನೀವು ಕೂಡ ಆರಾಮಾಗಿ ಬಂದು ವಿಸಿಟ್ ಮಾಡ್ಬೋದು. ಹಾ, ಮಳೆ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನಂಗಂತೂ ಮಳೇಲಿ ನೆನೆಯೋದು ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ.
ಮಳೆ ಸ್ವಲ್ಪ ಕಮ್ಮಿ ಆಯಿತು, ಟೈಮ್ ಕೂಡ ಆಗಿತ್ತು. ದೇವಸ್ಥಾನದ ಬಾಗಿಲು ಓಪನ್ ಆಗಿರುತ್ತೆ ಅಂತ ಹೇಳಿ ದೇವಸ್ಥಾನದ ಕಡೆ ಬರ್ತಾ ಇದ್ದೀವಿ. ಅಂದರೆ ನಾವು ಕಾರಲ್ಲೂ ಕೂಡ ಈ ದೇವಸ್ಥಾನಕ್ಕೆ ಬರ್ಬೋದು, ಸ್ಟೆಪ್ಸ್ನ ಹತ್ಕೊಂಡು ಬೆಟ್ಟದ ಮೇಲೂ ಕೂಡ ಹೋಗ್ಬೋದು. ನಿಮಗೆ ಯಾವ್ದು ಅನುಕೂಲ ಆ ಥರ ಮಾಡ್ಬೋದು. ನಾವು ಮಗು ಇರೋದ್ರಿಂದ ಸ್ಟೆಪ್ಸ್ನೆಲ್ಲ ಅಷ್ಟೊಂದು ಹತ್ಕೊಂಡು ಹೋಗೋಕ್ಕಾಗೋದಿಲ್ಲ ಅಂತ ಹೇಳಿ, ಮಳೆ ಬೇರೆ ಬರ್ತಿತ್ತಲ್ವ, ಹಾಗಾಗಿ ಕಾರ್ನ ದೇವಸ್ಥಾನದ ಹತ್ರನೇ ತೊಗೊಂಡು ಬಂದಿದ್ವಿ. ದೇವಸ್ಥಾನ ಇನ್ನೂ ಕೂಡ ಎಲ್ಲ ಕೆಲಸ ನಡೀತಾ ಇದೆ. ಇಲ್ಲಿ ಸುತ್ತಮುತ್ತ ನೋಡ್ತಾ ಇರ್ಬೋದು, ಇನ್ನೂ ಏನೇನೋ ಎಲ್ಲ ಕಟ್ಟುತ್ತಾ ಇದ್ದಾರೆ ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ, ಈ ಸ್ಟೆಪ್ಸ್ನ ಹತ್ಕೊಂಡು ಬರಬೇಕಾಗುತ್ತೆ. ಇದು ಫುಲ್ಲು ಅಷ್ಟೊಂದು ಸ್ಟೆಪ್ಸ್ ಎಲ್ಲ ಇತ್ತು. ಮಳೆ ಬರ್ತಿದ್ದರಿಂದ ಸ್ಟೆಪ್ಸ್ ಹತ್ತೋದು ಬೇಡ ಅಂತ ಹೇಳಿ ನಾನು ಬಂದೆ. ಒಂಥರ ಚೆನ್ನಾಗಿರುತ್ತೆ ಸ್ಟೆಪ್ಸ್ ಎಲ್ಲ ಹತ್ಕೊಂಡು ಮಾತಾಡಿಕೊಂಡು ಎಲ್ಲರೂ ಇದ್ದರೆ ಜೊತೇಲಿ ಬರೋದಕ್ಕೂ ಅದು ಒಂಥರ ಚೆನ್ನಾಗಿರುತ್ತೆ. ಬಟ್ ಮಕ್ಕಳಿದ್ರೆ ಸ್ವಲ್ಪ ಕಷ್ಟ ಅನಿಸುತ್ತೆ ಅಷ್ಟೇ. ಹತ್ತೋ ಥರ ಇದ್ದರೆ ಮಕ್ಳುಗಳು ಕೂಡ ಬರೋದಕ್ಕೆ ಇಲ್ಲಿ ನೋಡ್ತಾ ಇರ್ಬೋದು ಕೆಳಗಡೆ ನಾನು ಫುಲ್ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಇನ್ನು ದೇವಸ್ಥಾನದ ಸುತ್ತಮುತ್ತ ಎಲ್ಲ ಜಾಗ ನೋಡ್ತಿರ್ಬೋದು, ಸಿಕ್ಕಾಪಟ್ಟೆ ಗಾಳಿ, ಲೈಟಾಗಿ ಮಳೆ, ವಾತಾವರಣ ಎಲ್ಲ ತುಂಬಾ ಚೆನ್ನಾಗಿತ್ತು. ಇನ್ನು ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ, ದೇವ್ರ ದರ್ಶನ ಮಾಡಿಕೊಂಡು ಬರೋಣ. ಇನ್ನು ಬೆಟ್ಟದ ಮೇಲೆ ಹೋಗಬೇಕು ಅಂತ ಇಷ್ಟ, ಬಟ್ ಈ ಮಳೆಯಲ್ಲಿ ನನ್ನ ಮಗಳು ಕರ್ಕೊಂಡಂತೂ ಹೋಗೋದಕ್ಕಾಗೋದಿಲ್ಲ. ನೋಡೋಣ, ಮಳೆ ಕಮ್ಮಿ ಆದರೆ ಹೋಗೋಣ ಅಂತ ಹೇಳ್ತಾ ಇದ್ದಾರೆ ನನ್ನ ಹಸ್ಬೆಂಡ್. ಫಸ್ಟು ದೇವ್ರ ದರ್ಶನ ಮಾಡೋಣ, ಆನಂತರ ಹೋಗೋಕ್ಕಾಗುತ್ತೋ ಇಲ್ವೋ ಅಂತ ನೋಡೋಣ.
ಇನ್ನು ಮಳೆ ಸ್ವಲ್ಪ ಕಮ್ಮಿ ಆಗಿತ್ತು. ದೇವ್ರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಬಟ್ ಒಳಗಡೆ ನಿಮ್ಮೆಲ್ಲರಿಗೂ ಗೊತ್ತು, ಯಾವುದೇ ದೇವಸ್ಥಾನದ ಒಳಗಡೆ ವೀಡಿಯೋ ಮಾಡೋ ಹಾಗಿರೋದಿಲ್ಲ ಅಲ್ವಾ, ಹಾಗಾಗಿ ಒಳಗಡೆ ನಾನು ವೀಡಿಯೋ ಮಾಡೋದಕ್ಕಾಗಿಲ್ಲ. ಇನ್ನು ಔಟ್ಸೈಡಿಂದ ಎಲ್ಲ ನೋಡ್ತಾ ಇರ್ಬೋದು ದೇವಸ್ಥಾನ ಹೇಗಿದೆ ಅಂತ. ನಾವು ಸ್ವಂತ ಊರಲ್ಲೇ ಇದ್ದರೂ ಕೆಲವೊಂದು ಸುತ್ತಮುತ್ತ ಇರೋ ಜಾಗಗಳನ್ನ ನೋಡಿರೋದಿರಲ್ಲ ಅಲ್ವಾ, ಅಂಥವ್ರು ನೋಡಿಲ್ಲ ಅಂದರೆ ವಿಡಿಯೋ ಮುಖಾಂತರ ನೋಡ್ಬೋದು. ಇಲ್ಲಿ ದೊಡ್ಡದಾಗಿ ಒಂದು ಗಣೇಶಂದು ವಿಗ್ರಹ ಕೂಡ ಇಟ್ಟಿದ್ದಾರೆ, ಅದು ಕೂಡ ತುಂಬಾ ಚೆನ್ನಾಗಿತ್ತು. ಹಾಗೆ ಇಲ್ಲಿ ನೋಡ್ತಿರ್ಬೋದು, ಈ ಟೆಂಪಲ್ನ ನೋಡಿದಾಗ ಒಂದು ಜೈನ್ ಟೆಂಪಲ್ನ ನೋಡೋ ಥರ ಅನಿಸ್ತು. ಆರ್ಕಿಟೆಕ್ಚರ್ ಅಂತೂ ತುಂಬಾ ಚೆನ್ನಾಗಿತ್ತು ಈ ದೇವಸ್ಥಾನ ಕೂಡ. ಇನ್ನು ಬೆಟ್ಟದ ಮೇಲೆ ಹತ್ತೋಣ ಅಂದರೆ ಮಳೆ ಜೊತೆಗೆ ನನ್ನ ಮಗಳನ್ನ ಎತ್ಕೊಂಡಂತೂ ಹತ್ತಕ್ಕಾಗೋದಿಲ್ಲ ಅಂತ ಅನಿಸ್ತು. ಹಾಗಾಗಿ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಬಂದಾಗ ಹೋಗೋಣ ಅಂತ ಅಂದ್ಕೊಂಡ್ವಿ. ನನ್ನ ಹಸ್ಬೆಂಡ್ ಆದರೂ ಪರವಾಗಿಲ್ಲ ಒಂದ್ಸಲಿ ಹೋಗ್ಬಿಟ್ಟು ಬರೋಣ ಬಾ ಬೆಟ್ಟದ ಮೇಲೆ ಅಂತ ಅಂದರು. ಹೋಗೋದಕ್ಕಾಗೋದಿಲ್ಲ, ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಎತ್ತರ ಇದೆ ಬೆಟ್ಟ ಅಂತ ಅಂದ್ಬಿಟ್ಟು. ಇದಾಗಿತ್ತು ನಮ್ಮ ಇವತ್ತಿನ ವಿಡಿಯೋ. ಇಷ್ಟ ಆಗಿದರೆ ಲೈಕ್ ಆ್ಯಂಡ್ ಶೇರ್, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಕನ್ನಡ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ thank you for watching. See you next video.